ಭಾರತದ ವಿರುದ್ಧ ಯುದ್ಧ ಮಾಡ್ತೀವಿ ಅಂತ ಹೇಳಿ ಬಾಯ್ ಬಡ್ಕೊಳ್ತಾ ಇರೋ ಪಾಕಿಸ್ತಾನ ಸರ್ಕಾರದ ಮಟ್ಟದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಯುದ್ಧ ಮಾಡ್ಲಿಕ್ಕೆ ಒಗ್ಗಟ್ಟು ಅನಿವಾರ್ಯ. ಆದ್ರೆ ಪಾಕಿಸ್ತಾನದಲ್ಲಿ ಒಗ್ಗಟ್ಟು ಇಲ್ಲ ಅನ್ನೋದು ಎಷ್ಟೋ ದಿನದಿಂದ ಬಹಿರಂಗವಾದ ವಿಚಾರ. ಇದೀಗ ಯುದ್ಧದ ಬಗ್ಗೆ ಸೀರಿಯಸ್ ಆಗಿ ಅಂತ ಹೇಳಿ ಸರ್ಕಾರಕ್ಕೆ ಜಮಾತ್ ಉಲೇಮಾ ಇ ಇಸ್ಲಾಂ ಅಧ್ಯಕ್ಷ ಫಜಲ್ ಉರ್ ರೆಹಮಾನ್ ವಾರ್ನಿಂಗ್ ನೀಡಿದ್ದಾರೆ. ಪಾಕ್ನಲ್ಲಿ ಯುದ್ಧದ ಬಗ್ಗೆ ಯಾರೂ ಕೂಡ ಗಂಭೀರವಾಗಿಲ್ಲ, ಪಾಕಿಸ್ತಾನ ಸರ್ಕಾರದ ವಿರುದ್ಧ ಸಿಡಿದೆದ್ದಿದ್ದಾರೆ ರೆಹಮಾನ್. ಯುದ್ಧ ಅನ್ನೋದಾದ್ರೆ ನಿಜವಾಗ್ಲೂ ಪಾಕಿಸ್ತಾನದಲ್ಲಿ ರಾಜಕಾರಣಿಗಳು ಪಾಕಿಸ್ತಾನದಲ್ಲಿ ಇರೋದೇ ಇಲ್ಲ, ಇನ್ ಸೀರಿಯಸ್ ಆಗಿರೋದೇ ಇಲ್ಲ. ಒಬ್ರು ಬ್ರಿಟನ್ನು, ಮತ್ತೊಬ್ರು ಮತ್ತೊಂದು ದೇಶ ಅಂತ ಹೇಳಿ ವಿದೇಶಕ್ಕೆ ಹಾರು ಹೋಗೋಕೆ, ಇನ್ಫ್ಯಾಕ್ಟ್ ಓಡ್ ಹೋಗೋಕೆ ಬೇಕಾದ ಎಲ್ಲಾ ತಯಾರಿಯನ್ನ ಮಾಡ್ಕೊಳ್ತಿದ್ದಾರೆ. ಆದ್ರೆ ಯುದ್ಧದ ಬಗ್ಗೆ ಗಂಭೀರವಾಗಿ ಅಂತ ಹೇಳಿ ಇದೀಗ ಪಾಕಿಸ್ತಾನದ ಸರ್ಕಾರಕ್ಕೆ ಜಮಾಯಿತ್ ಉಲೇಮಾ ಇ ಇಸ್ಲಾಂ ಸಂಘಟನೆಯ ಅಧ್ಯಕ್ಷ ರೆಹಮಾನ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಮುಲ್ಲಾ ಜನರಲ್ ತನ್ನ ಕುಟುಂಬಸ್ಥರನ್ನ ಈಗ ಆಲ್ರೆಡಿ ಬೇರೆ ದೇಶದಲ್ಲಿ ಸೇಫ್ ಆಗಿ ಇಟ್ಟಾಗಿದೆ. ಇನ್ನು ಹಾಲಿ ಪ್ರಧಾನಮಂತ್ರಿ, ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡಿರುವ ಹಾಲಿ ಪ್ರಧಾನಿ ಶಬಾಜ್ ಶರೀಫ್ ಯಾವ ಕ್ಷಣದಲ್ಲಿ ಬೇಕಾದ್ರೂ ಯುದ್ಧ ಆದ್ರೆ ಫಾರಿನಿಗೆ ಓಡ್ ಹೋಗ್ಲಿಕ್ಕೆ ಸಿದ್ಧ ಇದ್ದಾರೆ. ಯುದ್ಧದ ಬಗ್ಗೆ ಸೀರಿಯಸ್ ಆಗಿ ಗಂಭೀರವಾಗಿ ತೆಗೆದುಕೊಳ್ಳಿ ಯುದ್ಧದ ವಿಚಾರವನ್ನ ಅಂತ ಮತ್ತೊಂದ್ ಕಡೆ ಇವರಿಗೆ ಉಪದೇಶ ಬೇರೆ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ಕಾಶ್ಮೀರದಿಂದ ನೇರ ಸಂಪರ್ಕದಲ್ಲಿದ್ದಾರೆ ನನ್ನ ಕಲೀಗ್ ಅಭಿಷೇಕ್. ಯುದ್ಧ ಅನ್ನೋದ್ರ ಬಗ್ಗೆ ಸೀರಿಯಸ್ನೆಸ್ ಇದ್ದಿದ್ರೆ ಬಹುಶಃ ಉಗ್ರಗಾಮಿಗಳನ್ನ ಭಾರತದೊಳಗೆ ಬಿಡ್ತಲೇ ಇರಲಿಲ್ಲ. ಇಂಥ ಪಾಕಿಸ್ತಾನಕ್ಕೆ ಇದೀಗ ಉಪದೇಶ ಕೊಡ್ತಿದ್ದಾರೆ ಯುದ್ಧದ ಬಗ್ಗೆ ಗಂಭೀರವಾಗಿ ಅಂತ ಹೇಳಿ. ಡೀಟೇಲ್ಸ್ ಕೊಡೋದಾದ್ರೆ.
ಸ್ಮಿತಾ, ಮೊದಲನೇದಾಗಿ ಫಜಲ್ ಉರ್ ರೆಹಮಾನ್ ನಾವೇನ್ ಹೇಳ್ತಾ ಇದೀವಿ, ಜಮೈತ್ ಉಲೇವಾ ಉಲೇಮಾ ಈ ಇಸ್ಲಾಂನ ಅಧ್ಯಕ್ಷರಾಗಿರುವಂತವ್ರು. ಇವರು ಕೊಟ್ಟಿರುವಂತ ಸಂದೇಶ ಎರಡು ರೀತಿಯಲ್ಲಿ ನಾವು ನೋಡ್ಬೇಕಾಗುತ್ತೆ. ಮೊದಲನೇದು, ನಮ್ಮ ದೇಶದ ಸೇನೆ ಯಾವುದೇ ಕಾರಣಕ್ಕೂ ಯುದ್ಧ ಮಾಡುವ ಮನಸ್ಥಿತಿಯಲ್ಲಿಲ್ಲ, ಯುದ್ಧವನ್ನ ಸ್ವೀಕರಿಸುವ ಮನಸ್ಥಿತಿಯಲ್ಲೂ ಇಲ್ಲ. ಯಾವುದೇ ಸಂದರ್ಭದಲ್ಲೂ ಕೂಡ ಭಾರತ ಏನು ಬೇಕಾದ್ರೂ ಮಾಡಬಹುದು, ಅದನ್ನ ನಾವು ಅರಗಿಸಿಕೊಳ್ಳಲು ಕೂಡ ಆಗ್ತಾ ಇಲ್ಲ, ಆಗುವುದೂ ಇಲ್ಲ, ಮುಂದೆ ಆಗುವಂತ ಲಕ್ಷಣವೂ ಇಲ್ಲ. ಈ ಕಾರಣದಿಂದ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಳ್ಬೇಕು, ಯುದ್ಧಕ್ಕೆ ಬೇಕಾದಂತ ಪ್ರಿಪರೇಷನ್ಗಳನ್ನ ಸರ್ಕಾರ ಮಾಡ್ಕೊಳ್ಬೇಕು ಅನ್ನೋದು ನೇರವಾಗಿ ಕೊಟ್ಟಿರುವಂತ ಸಂದೇಶ ಆಗ್ತಿರುವಂತದ್ದು. ಮತ್ತೊಂದು ಕಡೆ ನಮ್ಮ ಪ್ರಿಪೇರ್ಡ್ನೆಸ್ ಅನ್ನ ಅಲ್ಲಿನ ಮಾಧ್ಯಮಗಳಾಗಿರ್ಬೋದು, ಅಲ್ಲಿನ ಜನರು ಕೂಡ ನೋಡ್ತಿರೋದ್ರಿಂದ ಖಂಡಿತವಾಗಿಯೂ ಭಾರತದಷ್ಟು ನಾವು ಇಲ್ಲ ಅನ್ನೋದು ಅವರಿಗೆ ಅರಿವಾದ ನಂತರ ಅವರು ಒಂದಿಷ್ಟು ವಿಚಾರಗಳಲ್ಲಿ ಎಚ್ಚರಿಕೆಯನ್ನ ನೀಡಿರುವಂತ ಸಾಧ್ಯತೆ ಇದು ಒಂದು ಆಯಾಮ ಆಗ್ಬೋದು. ಎರಡನೇ ಆಯಾಮ ರಿವರ್ಸ್ ಮೆಕ್ಯಾನಿಸಮ್ ಅಲ್ಲಿ ನಾವು ನೋಡಿದಾಗ ಭಾರತದ ದಿಕ್ಕು ತಪ್ಪಿಸುವಂತ ಯತ್ನವನ್ನೇನಾದ್ರೂ ಈ ರೆಹಮಾನ್ ಮಾಡ್ತಿದಾರ ಅನ್ನೋದು ಪ್ರಶ್ನೆ ಕಾಡ್ತಿರುವಂತದ್ದು. ಯಾಕೆ ಅಂದ್ರೆ ಅಲ್ಲಿ ಪಾಕಿಸ್ತಾನ ಪ್ರಿಪೇರ್ ಆಗಿಲ್ಲ, ಆಗಬೇಕು ಅಂತ ನಾವೇ ಸೂಚನೆ ಕೊಟ್ಟಿದ್ದೇವೆ ಅನ್ನೋ ರೀತಿಯಲ್ಲಿ ತೋರಿಸಿ ನಮ್ಮನ್ನ ಕಂಗೆಡಿಸುವಂತ ಅಥವಾ ದಿಕ್ಕು ತಪ್ಪಿಸುವಂತ ಪ್ರಯತ್ನವನ್ನ ಕೂಡ ಅವರು ಮಾಡೋದ್ರಲ್ಲಿ ನಿಸ್ಸೀಮರು. ಈ ಹಿಂದೆ ನಾವು ಅನೇಕ ನಿದರ್ಶನಗಳಲ್ಲಿ ನೋಡಿದ್ದೇವೆ. ಅವರು ಹೇಳೋದೊಂದಾಗಿರುತ್ತೆ, ಮಾಡೋದು ಇನ್ನೊಂದಾಗಿರುತ್ತೆ. ಮೂರನೇ ಆಯಾಮ ನಾವು ನೋಡ್ಬೇಕೇನು ಅಂದ್ರೆ, ನೀವೇ ಹೇಳದಂತೆ ಅಲ್ಲಿನ ಅಧ್ಯಕ್ಷರಾಗಿರ್ಬೋದು, ಮಿಲಿಟರಿ ಅವರೇ ಆಗಿರ್ಬೋದು, ಅಲ್ಲಿರುವಂತ ದೊಡ್ಡ ದೊಡ್ಡ ಮನೆತನಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳು ತಮ್ಮ ಕುಟುಂಬಗಳನ್ನ ಬೇರೆ ಕಡೆಗೆ ಅಂದ್ರೆ ಸೇಫ್ ಪ್ಲೇಸ್ ಗಳಿಗೆ ಶಿಫ್ಟ್ ಮಾಡಿದ್ದಾಗೋಗಿದೆ. ಈಗ ಏನಿದ್ರು ಒಂದ್ ವೇಳೆ ಭಾರತ ಯುದ್ಧವನ್ನ ಮಾಡ್ತು ಅಂದ್ರೆ ಇಲ್ಲಿರುವಂತಹ ಪ್ರಜೆಗಳ ಜೀವ ಮಾತ್ರ ಹೋಗಬಹುದು ಅಥವಾ ಅಲ್ಲಿರುವ.
Right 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 ಧನ್ಯವಾದ ಅಭಿಷೇಕ್. ಭಾರತದ ವಿರುದ್ಧ ಯುದ್ಧ ಮಾಡ್ತೀವಿ ಅಂತ ಹೇಳಿ ಬಾಯ್ ಬಡ್ಕೊಳ್ತಾ ಇರೋ ಪಾಕಿಸ್ತಾನ ಸರ್ಕಾರದ ಮಟ್ಟದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಯುದ್ಧ ಮಾಡ್ಲಿಕ್ಕೆ ಒಗ್ಗಟ್ಟು ಅನಿವಾರ್ಯ. ಆದ್ರೆ ಪಾಕಿಸ್ತಾನದಲ್ಲಿ ಒಗ್ಗಟ್ಟು ಇಲ್ಲ ಅನ್ನೋದು ಎಷ್ಟೋ ದಿನದಿಂದ ಬಹಿರಂಗವಾದ ವಿಚಾರ. ಇದೀಗ ಯುದ್ಧದ ಬಗ್ಗೆ ಸೀರಿಯಸ್ ಆಗಿ ಅಂತ ಹೇಳಿ ಸರ್ಕಾರಕ್ಕೆ ಜಮಾತ್ ಉಲೇಮಾ ಇ ಇಸ್ಲಾಂ ಅಧ್ಯಕ್ಷ ಫಜಲ್ ಉರ್ ರೆಹಮಾನ್ ವಾರ್ನಿಂಗ್ ನೀಡಿದ್ದಾರೆ. ಪಾಕ್ನಲ್ಲಿ ಯುದ್ಧದ ಬಗ್ಗೆ ಯಾರೂ ಕೂಡ ಗಂಭೀರವಾಗಿಲ್ಲ, ಪಾಕಿಸ್ತಾನ ಸರ್ಕಾರದ ವಿರುದ್ಧ ಸಿಡಿದೆದ್ದಿದ್ದಾರೆ ರೆಹಮಾನ್. ಯುದ್ಧ ಅನ್ನೋದಾದ್ರೆ ನಿಜವಾಗ್ಲೂ ಪಾಕಿಸ್ತಾನದಲ್ಲಿ ರಾಜಕಾರಣಿಗಳು ಪಾಕಿಸ್ತಾನದಲ್ಲಿ ಇರೋದೇ ಇಲ್ಲ, ಇನ್ ಸೀರಿಯಸ್ ಆಗಿರೋದೇ ಇಲ್ಲ. ಒಬ್ರು ಬ್ರಿಟನ್ನು, ಮತ್ತೊಬ್ರು ಮತ್ತೊಂದು ದೇಶ ಅಂತ ಹೇಳಿ ವಿದೇಶಕ್ಕೆ ಹಾರು ಹೋಗೋಕೆ, ಇನ್ಫ್ಯಾಕ್ಟ್ ಓಡ್ ಹೋಗೋಕೆ ಬೇಕಾದೆಲ್ಲಾ ತಯಾರಿಯನ್ನ ಮಾಡ್ಕೊಳ್ತಿದ್ದಾರೆ. ಆದ್ರೆ ಯುದ್ಧದ ಬಗ್ಗೆ ಗಂಭೀರವಾಗಿ ಅಂತ ಹೇಳಿ ಇದೀಗ ಪಾಕಿಸ್ತಾನದ ಸರ್ಕಾರಕ್ಕೆ ಜಮಾಯತ್ ಉಲೇಮಾ ಇ ಇಸ್ಲಾಂ ಸಂಘಟನೆಯ ಅಧ್ಯಕ್ಷ ರೆಹಮಾನ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಮುಲ್ಲಾ ಜನರಲ್ ತನ್ನ ಕುಟುಂಬಸ್ಥರನ್ನ ಈಗ ಆಲ್ರೆಡಿ ಬೇರೆ ದೇಶದಲ್ಲಿ ಸೇಫ್ ಆಗಿ ಇಟ್ಟಾಗಿದೆ. ಇನ್ನು ಹಾಲಿ ಪ್ರಧಾನಮಂತ್ರಿ, ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡಿರುವ ಹಾಲಿ ಪ್ರಧಾನಿ ಶೆಬಾಜ್ ಶರೀಫ್ ಯಾವ ಕ್ಷಣದಲ್ಲಿ ಬೇಕಾದ್ರೂ ಯುದ್ಧ ಆದ್ರೆ ಫಾರಿನಿಗೆ ಓಡ್ ಹೋಗ್ಲಿಕ್ಕೆ ಸಿದ್ಧ ಇದ್ದಾರೆ. ಯುದ್ಧದ ಬಗ್ಗೆ ಸೀರಿಯಸ್ ಆಗಿ ಗಂಭೀರವಾಗಿ ತೆಗೆದುಕೊಳ್ಳಿ ಯುದ್ಧದ ವಿಚಾರವನ್ನ ಅಂತ ಮತ್ತೊಂದ್ ಕಡೆ ಇವರಿಗೆ ಉಪದೇಶ ಬೇರೆ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ಕಾಶ್ಮೀರದಿಂದ ನೇರ ಸಂಪರ್ಕದಲ್ಲಿದ್ದಾರೆ ನನ್ನ ಕಲೀಗ್ ಅಭಿಷೇಕ್. ಯುದ್ಧ ಅನ್ನೋದ್ರ ಬಗ್ಗೆ ಸೀರಿಯಸ್ನೆಸ್ ಇದ್ದಿದ್ರೆ ಬಹುಶಃ ಉಗ್ರಗಾಮಿಗಳನ್ನ ಭಾರತದೊಳಗೆ ಬಿಡ್ತಲೇ ಇರಲಿಲ್ಲ. ಇಂಥ ಪಾಕಿಸ್ತಾನಕ್ಕೆ ಇದೀಗ ಉಪದೇಶ ಕೊಡ್ತಿದ್ದಾರೆ ಯುದ್ಧದ ಬಗ್ಗೆ ಗಂಭೀರವಾಗಿ ಅಂತ ಹೇಳಿ. ಡೀಟೇಲ್ಸ್ ಕೊಡೋದಾದ್ರೆ.
ಸ್ಮಿತಾ, ಮೊದಲನೇದಾಗಿ ಫಜಲ್ ಉರ್ ರೆಹಮಾನ್ ನಾವೇನ್ ಹೇಳ್ತಾ ಇದೀವಿ, ಜಮೈತ್ ಉಲೇವಾ ಉಲೇಮಾ ಇ ಇಸ್ಲಾಂನ ಅಧ್ಯಕ್ಷರಾಗಿರುವಂತವ್ರು. ಇವರು ಕೊಟ್ಟಿರುವಂತ ಸಂದೇಶ ಎರಡು ರೀತಿಯಲ್ಲಿ ನಾವು ನೋಡ್ಬೇಕಾಗುತ್ತೆ. ಮೊದಲನೇದು, ನಮ್ಮ ದೇಶದ ಸೇನೆ ಯಾವುದೇ ಕಾರಣಕ್ಕೂ ಯುದ್ಧ ಮಾಡುವ ಮನಸ್ಥಿತಿಯಲ್ಲಿಲ್ಲ, ಯುದ್ಧವನ್ನ ಸ್ವೀಕರಿಸುವ ಮನಸ್ಥಿತಿಯಲ್ಲೂ ಇಲ್ಲ. ಯಾವುದೇ ಸಂದರ್ಭದಲ್ಲೂ ಕೂಡ ಭಾರತ ಏನು ಬೇಕಾದ್ರೂ ಮಾಡಬಹುದು, ಅದನ್ನ ನಾವು ಅರಗಿಸಿಕೊಳ್ಳಲು ಕೂಡ ಆಗ್ತಾ ಇಲ್ಲ, ಆಗುವುದೂ ಇಲ್ಲ, ಮುಂದೆ ಆಗುವಂತ ಲಕ್ಷಣವೂ ಇಲ್ಲ. ಈ ಕಾರಣದಿಂದ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಳ್ಬೇಕು, ಯುದ್ಧಕ್ಕೆ ಬೇಕಾದಂತ ಪ್ರಿಪರೇಷನ್ ಗಳನ್ನ ಸರ್ಕಾರ ಮಾಡ್ಕೊಳ್ಬೇಕು ಅನ್ನೋದು ನೇರವಾಗಿ ಕೊಟ್ಟಿರುವಂತ ಸಂದೇಶ ಆಗ್ತಿರುವಂತದ್ದು. ಮತ್ತೊಂದು ಕಡೆ ನಮ್ಮ ಪ್ರಿಪೇರ್ಡ್ನೆಸ್ ಅನ್ನ ಅಲ್ಲಿನ ಮಾಧ್ಯಮಗಳಾಗಿರ್ಬೋದು, ಅಲ್ಲಿನ ಜನರು ಕೂಡ ನೋಡ್ತಿರೋದ್ರಿಂದ ಖಂಡಿತವಾಗಿಯೂ ಭಾರತದಷ್ಟು ನಾವು ಇಲ್ಲ ಅನ್ನೋದು ಅವರಿಗೆ ಅರಿವಾದ ನಂತರ ಅವರು ಒಂದಿಷ್ಟು ವಿಚಾರಗಳಲ್ಲಿ ಎಚ್ಚರಿಕೆಯನ್ನ ನೀಡಿರುವಂತ ಸಾಧ್ಯತೆ ಇದು ಒಂದು ಆಯಾಮ ಆಗ್ಬೋದು. ಎರಡನೇ ಆಯಾಮ ರಿವರ್ಸ್ ಮೆಕ್ಯಾನಿಸಮ್ ಅಲ್ಲಿ ನಾವು ನೋಡಿದಾಗ ಭಾರತದ ದಿಕ್ಕು ತಪ್ಪಿಸುವಂತ ಯತ್ನವನ್ನೇನಾದ್ರೂ ಈ ರೆಹಮಾನ್ ಮಾಡ್ತಿದಾರ ಅನ್ನೋದು ಪ್ರಶ್ನೆ ಕಾಡ್ತಿರುವಂತದ್ದು. ಯಾಕೆ ಅಂದ್ರೆ ಅಲ್ಲಿ ಪಾಕಿಸ್ತಾನ ಪ್ರಿಪೇರ್ ಆಗಿಲ್ಲ, ಆಗಬೇಕು ಅಂತ ನಾವೇ ಸೂಚನೆ ಕೊಟ್ಟಿದ್ದೇವೆ ಅನ್ನೋ ರೀತಿಯಲ್ಲಿ ತೋರಿಸಿ ನಮ್ಮನ್ನ ಕಂಗೆಡಿಸುವಂತ ಅಥವಾ ದಿಕ್ಕು ತಪ್ಪಿಸುವಂತ ಪ್ರಯತ್ನವನ್ನ ಕೂಡ ಅವರು ಮಾಡೋದ್ರಲ್ಲಿ ನಿಸ್ಸೀಮರು. ಈ ಹಿಂದೆ ನಾವು ಅನೇಕ ನಿದರ್ಶನಗಳಲ್ಲಿ ನೋಡಿದ್ದೇವೆ, ಅವರು ಹೇಳೋದೊಂದಾಗಿರುತ್ತೆ, ಮಾಡೋದು ಇನ್ನೊಂದಾಗಿರುತ್ತೆ. ಮೂರನೇ ಆಯಾಮ ನಾವು ನೋಡ್ಬೇಕೇನು ಅಂದ್ರೆ, ನೀವೇ ಹೇಳದಂತೆ ಅಲ್ಲಿನ ಅಧ್ಯಕ್ಷರಾಗಿರ್ಬೋದು, ಮಿಲಿಟರಿ ಅವರೇ ಆಗಿರ್ಬೋದು, ಅಲ್ಲಿರುವಂತ ದೊಡ್ಡ ದೊಡ್ಡ ಮನೆತನಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳು ತಮ್ಮ ಕುಟುಂಬಗಳನ್ನ ಬೇರೆ ಕಡೆಗೆ ಅಂದ್ರೆ ಸೇಫ್ ಪ್ಲೇಸ್ ಗಳಿಗೆ ಶಿಫ್ಟ್ ಮಾಡಿದ್ದಾಗೋಗಿದೆ. ಈಗ ಏನಿದ್ರು ಒಂದ್ ವೇಳೆ ಭಾರತ ಯುದ್ಧವನ್ನ ಮಾಡ್ತು ಅಂದ್ರೆ ಇಲ್ಲಿರುವಂತಹ ಪ್ರಜೆಗಳ ಜೀವ ಮಾತ್ರ ಹೋಗಬಹುದು, ಅಥವಾ ಅಲ್ಲಿರುವ
Right ರೈಟ್ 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 ಧನ್ಯವಾದ ಅಭಿಷೇಕ್. ಭಾರತದ ವಿರುದ್ಧ ಯುದ್ಧ ಮಾಡ್ತೀವಿ ಅಂತ ಹೇಳಿ ಬಾಯ್ ಬಡ್ಕೊಳ್ತಾ ಇರೋ ಪಾಕಿಸ್ತಾನ ಸರ್ಕಾರದ ಮಟ್ಟದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಯುದ್ಧ ಮಾಡ್ಲಿಕ್ಕೆ ಒಗ್ಗಟ್ಟು ಅನಿವಾರ್ಯ, ಆದ್ರೆ ಪಾಕಿಸ್ತಾನದಲ್ಲಿ ಒಗ್ಗಟ್ಟು ಇಲ್ಲ ಅನ್ನೋದು ಎಷ್ಟೋ ದಿನದಿಂದ ಬಹಿರಂಗವಾದ ವಿಚಾರ. ಇದೀಗ ಯುದ್ಧದ ಬಗ್ಗೆ ಸೀರಿಯಸ್ ಆಗಿ ಅಂತ ಹೇಳಿ ಸರ್ಕಾರಕ್ಕೆ ಜಮಾತ್ ಉಲೇಮಾ ಇ ಇಸ್ಲಾಂ ಅಧ್ಯಕ್ಷ ಫಜಲ್ ಉರ್ ರೆಹಮಾನ್ ವಾರ್ನಿಂಗ್ ನೀಡಿದ್ದಾರೆ. ಪಾಕ್ನಲ್ಲಿ ಯುದ್ಧದ ಬಗ್ಗೆ ಯಾರು